ಯಾವ ಮಗು ತನ್ನ ಮಾತೃಭಾಷೆಯಲ್ಲೇ ಶಿಕ್ಷಣವನ್ನು ಕಲ್ತ್ರೆ ಸಂಸ್ಕೃತಿ ಬಗ್ಗೆ ಅರ್ಥ ಆಗುತ್ತೆ. ಬರೀ ಇಂಗ್ಲೀಷನ್ನೇ ಕಲ್ತ್ಬಿಟ್ಟು ನೀವು ಉದ್ಯೋಗ ಗಿಟ್ಟಿಸ್ಕೊಳ್ಳೋದೇ ಆದರೆ ಒಳಗಡೆ ಮಾನವೀಯತೆ, ವಿವೇಕ, ಭಾಷೆ ಬಗ್ಗೆ ಪ್ರೀತಿ, ಸಮಾನತೆ, ಸಹಬಾಳ್ವೆನೂ ಬೇಕಲ್ಲ. ಅವನು ಉದ್ಯೋಗ ಗಿಟ್ಟಿಸ್ಕೊಂಡ್ಬಿಟ್ರೆ ಸಾಕ, ಒಳ್ಳೆ ಸಂಬಳ ಬಂದ್ಬಿಟ್ರೆ ಸಾಕ, ಸಮಾಜವನ್ನು ಅವನು ರೂಪಿಸ್ಬೇಕಲ್ಲ. ನೀವು ಪ್ರತ್ಯೇಕವಾಗಿ ಒಂದು ಮಾಧ್ಯಮ ಅಂತ ಮಾಡಿದಾಗ ಕನ್ನಡದ ಗತಿ ಏನು ಸ್ವಾಮಿ? ಅವನಿಗೆ ಒಂದು ಒಳ್ಳೆ ಜಾಬ್ ಕೊಡಿಸ್ಬಿಟ್ರೆ ಆಯ್ತಾ, ಮುಂದಿನ ಕತೆ ಏನು? ಯಾರು ಮಾತೃಭಾಷೆಯಲ್ಲಿ ಎಜುಕೇಶನ್ ಮಾಡಿರ್ತಾರೆ ಅವರು ದೊಡ್ಡ ಸಾಧನೆಗಳನ್ನ ಮಾಡಿರ್ತಾರೆ, ಮಾಡ್ತಾರೆ. ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮಸ್ಕಾರ. ವಿಶೇಷ ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ರಾಜ್ಯ ಸರ್ಕಾರ ಒಂದು ಮಹತ್ವದ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತೇಳಿ ನಿರ್ಧಾರ ಮಾಡಿದೆ. ಕಳೆದ ಏನು ಬಜೆಟಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಾಗಿತ್ತು ಮತ್ತು ಪ್ರಕಟಣೆ ಕೂಡ ಆಗಿತ್ತು. ಏನಂದರೆ ನಾಲ್ಕು ಸಾವಿರದ ನೂರ ಮೂವತ್ತೇಳು ಏನು ಸರ್ಕಾರಿ ಇಂಗ್ಲೀಷ್ ಮೀಡಿಯಂ ಶಾಲೆಗಳನ್ನು ನಾವು ಶುರು ಮಾಡಬೇಕು ಅಂಥೇಳಿ ಬಜೆಟ್ನಲ್ಲಿ ಹೇಳಲಾಗಿತ್ತು. ಸೊ ಈಗ ಆ ನಿರ್ಧಾರದಂತೆ ಆ ಏನು ನಾಲ್ಕು ಸಾವಿರದ ನೂರ ಮೂವತ್ತೇಳು ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು, ಅಂದರೆ ಸರ್ಕಾರಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಈ ಒಂದು ಸರ್ಕಾರದ ನಿರ್ಧಾರವನ್ನು ಪೋಷಕ ವಲಯ ಸ್ವಾಗತ ಮಾಡಿದೆ. ಖಂಡಿತ ಮಾಡಿದ್ದು ಒಳ್ಳೆಯದಾಯಿತು. ಇದನ್ನು ರಾಜ್ಯ ಸರ್ಕಾರ ಅತ್ಯಂತ ಪರಿಣಾಮಕಾರಿಯಾಗಿ ಚೆನ್ನಾಗಿ ಮಾಡಿದರೆ ನಾವೇ ಏನು ಸರ್ಕಾರಿ ಇಂಗ್ಲೀಷ್ ಶಾಲೆಗಳಿಗೆ ನಮ್ಮ ಮಕ್ಕಳನ್ನು ಸೇರಿಸ್ತಾ ಇದ್ವಿ ಅಂಥೇಳಿ ಹೇಳಿರುವಂಥದ್ದು. ಇನ್ನೊಂದು ಕಡೆ ಶಿಕ್ಷಣ ತಜ್ಞರು ಮತ್ತು kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಬೇರೆ ಬೇರೆ ಏನು ಎಕ್ಸ್ಪರ್ಟ್ಗಳು ಏನು ಈ ನಿರ್ಧಾರ ಅಷ್ಟೊಂದು ಸಮಂಜಸ ಅಲ್ಲ ಅನ್ನುವಂಥ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಸಮಗ್ರವಾಗಿ ವಿಶ್ಲೇಷಣೆ ಮಾಡೋದಾದರೆ ಏನು ಒಳ್ಳೆಯದು, ಯಾವುದು ಇದರ ಸಾಧಕ ಬಾಧಕಗಳೇನು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವು karnataka ದಲ್ಲಿದ್ದೇವೆ. ಕನ್ನಡಿಗರ ಸಾರ್ವಭೌಮ ಮತ್ತು ಆಡಳಿತಾತ್ಮಕವಾದಂಥ ಭಾಷೆ kannada. ಇಲ್ಲಿ kannada ಭಾಷೆಯೇ ಸಾರ್ವಭೌಮ ಭಾಷೆ. ಆದರೆ ಇವತ್ತಿನ ಏನು ಪೀಳಿಗೆಯ ಅಥವಾ ಜನಾಂಗದ ಜಾಯಮಾನದ ಏನು ಡಿಮ್ಯಾಂಡ್ ಏನು ಅಂದರೆ ಇಂಗ್ಲೀಷ್ ಬಹಳ ಮುಖ್ಯ ಅನ್ನುವಂಥದ್ದು. ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ ನಿಮಗೆ ಉದ್ಯೋಗವನ್ನು ಪಡೆಯೋದು ಕೂಡ ತುಂಬ ಕಷ್ಟ ಆಗತ್ತೆ. ಒಂದು ರೀತಿ ಜಾಗತಿಕ ಭಾಷೆಯಾಗಿ, ಅನ್ನದ ಭಾಷೆಯಾಗಿ ಇಂಗ್ಲೀಷು ಒಂದು ರೀತಿ ಅನಿವಾರ್ಯವಾಗಿ ಅದು ರೂಪುಗೊಂಡಿದೆ, ಅದು ಅನಿವಾರ್ಯ ಕೂಡ ಆಗಿದೆ ಅನ್ನುವಂಥದ್ದು. ಮೊದಲನೇದಾಗಿ ಸ್ನೇಹಿತರೆ, ಜಗತ್ತಿನ ಶಿಕ್ಷಣ ತಜ್ಞರು ಮತ್ತು ಈ ಮಾತೃಭೂಮಿಯ ಬಗ್ಗೆ, ಮಾತೃಭಾಷೆಯ ಬಗ್ಗೆ ಅಧ್ಯಯನ ಮಾಡಿರುವಂಥ ಎಕ್ಸ್ಪರ್ಟ್ಗಳು ಹೇಳೋದೇನೆಂದರೆ, ಯಾವುದೇ ಮಗುವಿಗೆ ನೀವು ಚಿಕ್ಕಂದಿನಲ್ಲಿಯೇ ಆ ಮಾತೃಭಾಷೆಯನ್ನು ಕಲಿಸುವುದು ಬಹಳ ಮುಖ್ಯ. ಮಾತೃಭಾಷೆಯಲ್ಲಿಯೇ ಆ ಮಗು ಶಿಕ್ಷಣವನ್ನು ಮಾಡಬೇಕಾಗಿರುವಂಥದ್ದು ಒಳ್ಳೆಯದು ಅಂತ ಹೇಳಿದ್ದಾರೆ. ಯಾಕೆ ಅಂದರೆ, ಯಾವ ಮಗು ತನ್ನ ಮಾತೃಭಾಷೆಯಲ್ಲೇ ಶಿಕ್ಷಣವನ್ನು ಕಲಿತ್ರೆ ಅದಕ್ಕೆ ಆ ಮಾತೃಭಾಷೆಯಲ್ಲಿ ತನ್ನ ನೆಲದ ಸಂಸ್ಕೃತಿ ಬಗ್ಗೆ ಅರ್ಥ ಆಗತ್ತೆ, ತನ್ನ ನೆಲದ ಚಳುವಳಿ ಬಗ್ಗೆ ಅರ್ಥ ಆಗತ್ತೆ, ಪರಂಪರೆ ಬಗ್ಗೆ ಅರ್ಥ ಆಗತ್ತೆ, ಮತ್ತು ಈ ಭಾಷೆಯ ಧ್ವನಿತ್ವ ಏನು ಅನ್ನೋದು ಅರ್ಥ ಆಗತ್ತೆ. ಇದು ನೆಲದ ಸೊಗಡನ್ನು ಅರ್ಥ ಮಾಡ್ಕೊಳ್ಳುತ್ತೆ ಆ ಮಗು. ಭಾಷೆ ಅಂದ್ರೇನು, ಭಾಷೆ ಉಗಮ ಯಾವ ರೀತಿ ಆಯಿತು, ಈ ನೆಲದಲ್ಲಿ ಏನು ಯಾವ ರೀತಿಯ ಹೋರಾಟಗಳಾಗಿದ್ದಾವೆ, ಈ ನೆಲದ ವಿಶೇಷತೆ ಏನು, ಸಂಸ್ಕೃತಿ ಏನು, ಭೌಗೋಳಿಕವಾದ ಇತಿಹಾಸ ಏನು, ಸಾಮಾಜಿಕ ಸಂರಚನೆ ಯಾವ ರೀತಿಯಾಗಿದೆ ಕನ್ನಡದ್ದು ಉದಾಹರಣೆಗೆ, ಇಲ್ಲಿ ಇಲ್ಲಿ ಯಾವ ಥರದ ಸಂಸ್ಕೃತಿಗಳು ಬಂದು ಹೋಗಿದ್ದಾವೆ, ಈ ನೆಲದ ಸಮಾಜ ಸುಧಾರಕರು ಏನೆಲ್ಲ ಹೇಳಿ ಹೋಗಿದ್ದಾರೆ, ಜನಪದ ಅಂದರೆ ಏನು, ಹೀಗೆ ಸಮಗ್ರವಾಗಿ ಆ ಮಗು ಚಿಕ್ಕಂದಿನಲ್ಲಿಯೇ ತನ್ನ ಮಾತೃಭಾಷೆಯ ಮೂಲಕ ಅದನ್ನು ದಕ್ಕಿಸಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹೀಗೆ ಮಾತೃಭಾಷೆಯ ಮೂಲಕ ಶಿಕ್ಷಣವನ್ನು ಕಲಿಯುವುದಲ್ಲದೆ ಆ ಭಾಷೆಯ ಸಂಸ್ಕೃತಿ ಸೊಗಡನ್ನು ಅರ್ಥ ಮಾಡಿಕೊಂಡ ಮಗು ಬೆಳೀತಾ ಬೆಳೀತಾ ಸಮಗ್ರವಾಗಿ ಆ ಭಾಷೆಯ ಮೇಲೆ ಪ್ರಭುತ್ವವನ್ನು ಸಾಧಿಸಿ ಪ್ರೀತಿಯನ್ನು ಇಟ್ಟುಕೊಂಡು ರೂಪುಗೊಳ್ಳೋದಿದೆಯಲ್ಲ, ಆ ಮಗು ರೂಪ ಆ ಆ ಮಗು ದೊಡ್ಡನಾಗಿ ನಾಗರಿಕನಾಗಿ ರೂಪುಗೊಳ್ತಾನಲ್ಲ, ಆ ರೂಪುಗೊಳ್ಳುವಂಥ ಒಂದು ಪ್ರಕ್ರಿಯೆ ಬಹಳ ಅದ್ಭುತವಾಗಿರುತ್ತೆ. ಅವನು ಉದಾಹರಣೆಗೆ ಕನ್ನಡದ ಮಗು kannada ಭಾಷೆಯಲ್ಲೇ ಕಲಿತು ಕನ್ನಡವನ್ನೇ ಅರ್ಥ ಮಾಡಿಕೊಂಡ್ರೆ ನಮ್ಮ ನೆಲದ ಸಂಸ್ಕೃತಿ ಏನಪ್ಪ, ನಮ್ಮ ನೆಲದ ಹೋರಾಟಗಾರರೇನಪ್ಪ, ನಮ್ಮ ನೆಲ ನೆಲದ ಶರಣ ಸಂಸ್ಕೃತಿ ಅಂದ್ರೇನು, ದಲಿತ ಹೋರಾಟ ಅಂದ್ರೇನು, ಸಾಮಾಜಿಕ ಸುಧಾರಕರು ಯಾರು, ಭಕ್ತಿ ಚಳುವಳಿ ಅಂದ್ರೇನು, ಇದನ್ನೆಲ್ಲ ಅದು ಅರ್ಥ ಮಾಡ್ಕೊಳ್ಳುತ್ತೆ, ಅದಕ್ಕೆ ಗೊತ್ತಿರುತ್ತೆ. ಹಾಗೆ ಅರ್ಥ ಮಾಡ್ಕೊಂಡಂಥ ಮಗು ಸಮಾಜದಲ್ಲಿ ಒಬ್ಬ ಒಳ್ಳೆಯ ನಾಗರಿಕರನ್ನಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಕನ್ನಡದ ಪರಂಪರೆ ಏನು ಹೇಳುತ್ತೆ ಅಂತೇಳಿ ಏನು ಹೇಳುತ್ತೆ ಅಂತೇಳಿ ಆ ಮಗು ಗೊತ್ತಿದ್ದರೆ ಆ ಮಗು ಸಮಾಜದಲ್ಲಿ ಒಬ್ಬ ಒಳ್ಳೆ ನಾಗರಿಕನಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ kannada ಏನು ಹೇಳುತ್ತೆ, ಕವಿರಾಜ ಮಾರ್ಗಕಾರ ಕೃತಿಯಲ್ಲಿ ಏನು ಹೇಳ್ತಾರೆ, ಕಸಮರ ಕಸವರವೆಂಬುದು ನೆರೆ ಸೈರಿಸಲಾರ್ಪಡೆ ಪರ ವಿಚಾರ ಮಮಂ ಪರ ಧರ್ಮಮಂ, ಅಂದರೆ ಇನ್ನೊಂದು ಧರ್ಮವನ್ನು ಸಹಿಸಿಕೊಳ್ಳುವುದೇ ಬಂಗಾರ ಅನ್ನುವಂಥ ಎಂಥ ಅದ್ಭುತವಾದಂಥ ನುಡಿಯನ್ನು ಹೇಳುತ್ತೆ. ಪಂಪ ಹೇಳ್ತಾರೆ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳುತ್ತೆ. ಪಂಪನ ಅರ್ಥ ಮಾಡ್ಕೊಳ್ಬೇಕಲ್ಲ, ಅಂದರೆ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಸಂದೇಶವನ್ನು ಸಾರೋದನ್ನು ಅರ್ಥ ಮಾಡ್ಕೋಬೇಕು. ಕುವೆಂಪು ವಿಶ್ವಮಾನವ ಸಂದೇಶವನ್ನು ಹೇಳಿದ್ದಾರೆ.
ನಿರಂಕುಶ ಮತಿಗಳಾಗಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ನೆಲದ ಕವಿಗಳು, ಚಿಂತಕರು, ದಾರ್ಶನಿಕರು, ಸಂಶೋಧಕರು ಏನೆಲ್ಲ ವಿಚಾರಗಳನ್ನು ಮಂಡಿಸಿದ್ದಾರೆ, ಮಾನವೀಯ ವಿಚಾರಗಳನ್ನು ಬಹಿರಂಗಗೊಳಿಸಿದ್ದಾರೆ, ಏನು ವಚನಕಾರರು ಏನೆಲ್ಲ ಹೇಳಿದ್ದಾರೆ, ಸಮಾನತೆ ಬಗ್ಗೆ ಏನು ಮಾತಾಡಿದ್ದಾರೆ, ಮಹಿಳಾ ಸಂವೇದನದ ಸಂವೇದನಾ ಬಗ್ಗೆ ಏನು ಹೇಳಿದ್ದಾರೆ, ಲಿಂಗ ಅಸಮಾನತೆ ಬಗ್ಗೆ ಏನೆಲ್ಲ ಚಿಂತನೆಗಳಾಗಿದ್ದಾವೆ, ಇದನ್ನೆಲ್ಲ ಅರ್ಥ ಮಾಡ್ಕೊಂಡಂಥ ಮಗು ಒಬ್ಬ ಒಳ್ಳೆಯ ಪ್ರಜ್ಞಾವಂತ ಪ್ರಜೆಯಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಮಾತೃಭಾಷೆಯಲ್ಲೇ ಶಿಕ್ಷಣವನ್ನು ಕಲಿತ್ರೆ. ಈಗ ತಕರಾರು ಏನು ಅಂದರೆ, ಮಗುವಿಗೆ ಅಂದರೆ ಇಂಗ್ಲೀಷ್ ಕಲಿಸಲೇಬೇಕು, ಯಾಕಂದರೆ ಅದು ಉದ್ಯೋಗ ಪಡೆಯೋದಕ್ಕೆ ನೀವು ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ ಯಾವ ಕಂಪ್ನಿಯಲ್ಲಿ ಯಾವ ಭಾಗದಲ್ಲಿ ಅದು ಸರ್ವೈವ್ ಆಗೋದಕ್ಕೆ ಸಾಧ್ಯ? ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ ಕೆಲಸನೇ ಸಿಗಲ್ಲ, ಗೌರವ ಸಿಗಲ್ಲ ಅನ್ನೋ ಅರ್ಥದಲ್ಲಾಗೈತೆ. ಆಯ್ತಪ್ಪ, ನೀವು ಕನ್ನಡದ ಸಂಸ್ಕೃತಿಯನ್ನೇ ಕನ್ನಡದ ಜಾಯಮಾನವನ್ನೇ ಅರ್ಥ ಮಾಡಿಸದೆ ಬರೀ ಇಂಗ್ಲೀಷನ್ನು ಕಲಿಸ್ಬಿಟ್ಟು ಯಾವುದೋ ಕಂಪ್ನಿನೊಂದು ಒಳ್ಳೆ ಕೆಲಸನೋ ಒಂದು ಸ ಒಂದು ಅದ್ಭುತವಾದಂಥ ಸರ್ಕಾರಿ ಹುದ್ದೆನೋ ನೀವು ಗಿಟ್ಟಿಸ್ಕೊಂಡ್ಬಿಟ್ರೆ ಸಾಕಾ? ಅವನಿಗೆ ಈ ನೆಲದ ಪರಂಪರೆ ಬೇಡವಾ? ಅವನಿಗೆ ಈ ನೆಲದ ತಲ್ಲಣಗಳು ಅರ್ಥ ಆಗೋದು ಬೇಡವಾ? ಅವನಿಗೆ ಈ ಈ kannada ಯಾವ ರೀತಿ ರೂಪುಗೊಳ್ತು ಅನ್ನೋದನ್ನು ತಿಳ್ಕೊಳ್ಳೋದು ಬೇಡವಾ? ಒಂದು ನಾಡನ್ನು ಕಟ್ಟೋದು ಹೇಗೆ, ಒಂದು ಸಂಸ್ಕೃತಿ ಹೇಗೆ ಆಗಿ ಹೋಗಿದೆ ಮತ್ತು ಹೇಗೆ ರೂಪುಗೊಳ್ತಿದೆ, ವಿಸ್ತಾರಗೊಳ್ತಿದೆ ಅನ್ನೋದು ಅರ್ಥ ಆಗೋದು ಬೇಡವಾ? ನೋಡಿ, ತಮಿಳುನಾಡು ಅತ್ಯಂತ ಮೂಲ ಪರಂಪರೆಯ ಭಾಷೆ ಅದು ಅಂಥೇಳಿ ಒಬ್ಬ ಏನು ನಟ ಕಮಲ್ ಹಾಸನ್ ಏನು kannada ಹುಟ್ಟಿದ್ದೆ ತಮಿಳಿನಿಂದ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಾಗ ಆ ಸ್ಟೇಟ್ಮೆಂಟ್ಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಷ್ಟು ಸಾಮರ್ಥ್ಯ ನಮಗೆ ನಮಗೆ ಕನ್ನಡದ ಮಕ್ಕಳಿಗೆ, ಕನ್ನಡಿಗರಿಗೆ ಬರುವುದಾದರೂ ಹೇಗೆ? ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮ್ಮ ಭಾಷೆಯ ಪುರಾತನ ಪ್ರಾಚೀನತೆ ಎಷ್ಟು, ಅದು ಯಾ ಅದು ಹೇಗೆ ಹರಿದು ಬಂದಿದೆ, ಯಾವ ರೀತಿಯ ಸಂಶೋಧನೆಗಳಾಗಿವೆ, ಕನ್ನಡದ ಮೂಲಕ ವಿಶ್ವವನ್ನು ನಾವು ಹೇಗೆ ನೋಡಬೇಕು, ಕನ್ನಡದ kannada ಇತರೆ ಭಾಷೆಗಳ ಜೊತೆ ಹೇಗೆ ಕೊಡುಕೊಳ್ಳುವಿಕೆ ಮಾಡ್ಕೊಂಡಿದೆ, ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ. ಅವಾಗ ಉತ್ತರ ಕೊಡೋಕ್ಕಾಗಲ್ಲ, ನಾವು ತಡಬಡಾಯಿಸ್ತೀವಿ. ಅದಕ್ಕೆ kannada ಬೇಕಾಗತ್ತೆ. kannada ಮಾತೃಭಾಷೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಜನಪದರು ಏನು ಹೇಳಿದ್ದಾರೆ? ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಅಂಗ, ಕುಲ್ಲಾರ ಗೆಳೆತನ ಮಾಡಿದ್ದೀರಾ. ಆ ಸಂದೇಶ ಏನು? ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನಕಂದ ಅಂತೇಳಿ ಇಂಗ್ಲೀಷಲ್ಲಿ ಯಾವ ಬ ಯಾವ ಸಬ್ಜೆಕ್ಟ್ ಹೇಳ್ಕೊಡುತ್ತೆ ನಿಮಗೆ? ಇಂಗ್ಲೀಷ್ ನಾಲೆಡ್ಜ್ ಕೊಡುತ್ತೆ ನಿಮಗೆ. ಅಲ್ಲ ಅಲ್ಲ ಇಂಗ್ಲೀಷ್ ನಿಮಗೊಂದು ಭಾಷೆ ಕೊಡುತ್ತೆ, ನಾಲೆಡ್ಜ್ ಕೊಡ್ಬೋದು, ಆದರೆ ವಿವೇಕ ಕೊಡುತ್ತಾ? ಗೊತ್ತಿಲ್ಲ. ಅಲ್ಲಿ ಯಾವ ಥರದ ಟೆಕ್ಸ್ಟ್ಗಳನ್ನ ಇಡ್ತೀರಿ ನೀವು? ಇದು ಒಂಥರ. ಬರೀ ಇಂಗ್ಲೀಷನ್ನೇ ಕಲ್ತ್ಬಿಟ್ಟು ನೀವು ಉದ್ಯೋಗ ಗಿಟ್ಟಿಸ್ಕೊಳ್ಳೋದೇ ಆದರೆ ಆ ಉದ್ಯೋಗವನ್ನು ಗಿಟ್ಟಿಸ್ಕೊಂಡು ಅಂಥವರ ಒಳಗಡೆ ಮಾನವೀಯತೆ, ವಿವೇಕ, ಭಾಷೆ ಬಗ್ಗೆ ಪ್ರೀತಿ, ಸಮಾನತೆ, ಸಹಬಾಳ್ವೆನೂ ಬೇಕಲ್ಲ. ಅವನು ಉದ್ಯೋಗ ಗಿಟ್ಟಿಸ್ಕೊಂಡ್ಬಿಟ್ರೆ ಸಾಕ, ಒಳ್ಳೆ ಸಂಬಳ ಬಂದ್ಬಿಟ್ರೆ ಸಾಕ, ಸಮಾಜವನ್ನು ಅವನು ರೂಪಿಸ್ಬೇಕಲ್ಲ, ಸಮಾಜದಲ್ಲಿ ಅವನು ಕೂಡ ಸಹಬಾಳ್ವೆಯಾಗಿ ಸಂವೇದನಾ ರೀತಿಯಲ್ಲಿ ಬೆಳಿಬೇಕಲ್ಲ, ಅದು ಮಾಯ ಆಗತ್ತೆ, ಅದಕ್ಕೆ ಹೊಡೆತ ಬೀಳತ್ತೆ ಅಂತೇಳಿ ಚಿಂತಕರು ಹೇಳ್ತಿರುವಂಥದ್ದು. ಬಹುಶಃ ನನಗನ್ಸತ್ತೆ ಖಂಡಿತ ಇಂಗ್ಲೀಷ್ ಭಾಷೆಯನ್ನು ಕಲಿಬೇಕು, ಯಾಕೆಂದರೆ ಅದು ಅಗತ್ಯವಾದಂಥ ಭಾಷೆ, ಅನಿವಾರ್ಯವಾಗಿರುವಂಥ ಭಾಷೆ. ಹಂಗಂತೇಳಿ ಕನ್ನಡವನ್ನು ಮರಿಬೇಕು ಅಂತಲ್ಲ. ಇಂಗ್ಲಿ kannada ಮಾಧ್ಯಮದಲ್ಲಿಯೇ ಇಂಗ್ಲೀಷ್ ಭಾಷೆಯನ್ನು ಕಲಿಯೋ ರೀತಿ ವ್ಯವಸ್ಥೆ ಮಾಡ್ಬೇಕು ನೀವು. ಈಗ ನೋಡಿ, ಅದೇನು ಒಂದನೇ ತರಗತಿಯಿಂದಲೇ ಇಂಗ್ಲೀಷನ್ನು ಕಲಿಸ್ರಿ, ಯಾರು ಬೇಡ ಅಂತಾರೆ? ಅವನು ಹತ್ತನೇ ತರಗತಿ ಬರೋ ಅಷ್ಟರಲ್ಲಿ ಇಂಗ್ಲೀಷು ಮತ್ತು kannada ಎರಡು ಭಾಷೆಯಲ್ಲೂ ಪ್ರಬಂಧ ಬರೆಯೋ ಸಾಮರ್ಥ್ಯವನ್ನು ನೀವು ರೂಪಿಸ್ಬೇಕಲ್ಲ. ನೀವು ಪ್ರತ್ಯೇಕವಾಗಿ ಒಂದು ಮಾಧ್ಯಮ ಅಂತ ಮಾಡಿದಾಗ ಕನ್ನಡದ ಗತಿ ಏನು ಸ್ವಾಮಿ? ನಮಗೆ ಉದ್ಯೋಗ ಸಿಗಲ್ಲ, ನಮಗೆ ಸಮಾಜದಲ್ಲಿ ಒಂದು ಗೌರವ ಸಿಗಲ್ಲ, ನಾವು ಇಂಗ್ಲೀಷ್ ಕಲಿಬೇಕು, ಖಂಡಿತ ಕಲ್ಸೋಣ. ಅವನಿಗೆ ಒಂದು ಒಳ್ಳೆ ಜಾಬ್ ಕೊಡಿಸ್ಬಿಟ್ರೆ ಆಯ್ತಾ? ಮುಂದಿನ ಕತೆ ಏನು? ಭಾಷೆಯ ಕತೆ ಏನು? ನಾವು ಇವತ್ತು kannada ಇಲ್ದಿದ್ರೆ, kannada ಸಮ ಯಾವುದೇ ಯಾವುದೇ ರಾಜ್ಯದ ಮಾತೃಭಾಷೆ ಇಲ್ದಿದ್ರೆ ನಾವೆಲ್ಲ ಇವತ್ತು ಇರೋಕ್ಕಾಗ್ತಿತ್ತಾ? ನಾವ್ಯಾಕೆ ನಮ್ಮ ಕನ್ನಡದ ಬಗ್ಗೆ ಭಾಳ ಪ್ರೀತಿಯಿಂದ ಹೇಳ್ಕೊಳ್ತೀವಿ? ಕಾವೇರಿಯಿಂದ ಗೋದಾವರಿವರೆಗೆ ಇದ್ದಳ ಇದ್ದ ನಾಡೋಳ್ ಅಂತ ಹೇಳ್ತೀವಲ್ಲ ನಾವು. ಅದಕ್ಕೂ ವಿಸ್ತಾರತೆಯನ್ನು ಪಡ್ಕೊಂಡಿತ್ತು ನಮ್ಮ ದೇಶ, ನಾವು ನಮ್ಮ ಭಾಷೆ ಅಂತ ನಾವು ಯಾಕೆ ಹೇಳ್ತೀವಿ ಹೆಮ್ಮೆಯಿಂದ? ನಮಗೊಂದು ಇತಿಹಾಸ ಇದೆ. ನೀವು ಆ ಇತಿಹಾಸವನ್ನು ಹೇಳ್ಕೊಡದೆ, ಕನ್ನಡದ ಪರಂಪರೆಯನ್ನು ಹೇಳ್ಕೊಡದೆ, ಮಾತೃಭಾಷೆಯ ಸಂವೇದನೆಯನ್ನು ಹೇಳ್ಕೊಡದೆ ಕೇವಲ ನಾವು ಇಂಗ್ಲೀಷ್ ಭಾಷೆಯನ್ನು ಅಷ್ಟೇ ಕಲಿಸ್ತೀವಿ ಅಂತ ಅನ್ನೋದಾದರೆ ನೀವು ಏನನ್ನು ಕ್ರಿಯೇಟ್ ಮಾಡೋಕ್ಕೆ ಹೊರಟಿದ್ದೀರಿ? ನಾವು ಏನನ್ನು ಕ್ರಿಯೇಟ್ ಮಾಡ್ದಂಗಾಗತ್ತೆ, ಜಡತ್ವ ಆವರಿಸ್ಕೊಳ್ಳುತ್ತೆ, ಸಂವೇದನೆ ಇಲ್ಲ. ಏ ನಾಡಿಗೆ ಬೆಂಕಿ ಬಿದ್ದಿದೆ ಬನ್ನಿ ಅಂದ್ರೆ ನಾನು ಯಾಕೆ ಹೋಗ್ಲಿ ಅಂತ ಯೋಚನೆ ಮಾಡ್ತಾರೆ, ಬರೀ ಇಂಗ್ಲೀಷ್ ಕಲ್ತ್ರೆ. ನೀವು ಕಲಿಯುವ ಇಂಗ್ಲೀಷಲ್ಲಿ, ಕಲಿಸುವ ಇಂಗ್ಲೀಷ್ನಲ್ಲಿ ಈ ಥರದ ತುಡಿತ ಇದೆಯಾ, ತಾಯ್ತನ ಇದೆಯಾ, ಪರಂಪರೆ ಇದೆಯಾ, ಸಂಸ್ಕೃತಿ ಇದೆಯಾ? ಅದನ್ನು ಆ್ಯಡ್ ಮಾಡೋದನ್ನು ಕಲಿಬೇಕು. ಅದಕ್ಕೆ ನಮ್ಮ ಚಿಂತನೆ ಏನು ಅಂದರೆ, ಅಥವಾ ಏನು ಏನು ಶಿಕ್ಷಣ ತಜ್ಞರ ಏನು ಕವಿಗಳ ಒಂದು ಆತಂಕ ಏನು ಅಂದರೆ, ನೀವು ಕನ್ನ karnataka kannada ಇಂಗ್ಲೀಷ್ ಮಾಧ್ಯಮ ಶಾಲೆ ನೀವು ಮಾಡಿದ್ರೆ ಕನ್ನಡವನ್ನು ಕಡೆಗಣಿಸೋದು ಬೇಡ. ಅದರ ಬದಲಾಗಿ kannada ಮಾಧ್ಯಮದಲ್ಲಿಯೇ ಇಂಗ್ಲೀಷನ್ನು ಒಂದು ಭಾಷೆಯಾಗಿ ಅದು ಪರಿಣಾಮಕಾರಿಯಾಗಿ ಕಲಿಸುವ ನಿಟ್ಟಿನಲ್ಲಿ, ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಲ್ಲ, ಅವನು ಕನ್ನಡವನ್ನು ಪ್ರಭುತ್ವವಾಗಿ ಕಲಿಬೇಕು, ಭಾಷೆ ಕನ್ನಡದ ಪ್ರಭುತ್ವವೂ ಇರಬೇಕು, ಇಂಗ್ಲೀಷ್ ಪ್ರಭುತ್ವವೂ ಇರಬೇಕು. ಆ ನಿಟ್ಟಿನಲ್ಲಿ ಕಲಿಸುವ ಪರಿಣಾಮಕಾರಿಯಾದಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ. ಕೇವಲ ನೀವು ಇಂಗ್ಲೀಷ್ ಕನ್ನಡದ ಮಾಧ್ಯಮ ಏನು ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಇಂಗ್ಲೀಷ್ ಮಾಧ್ಯಮ ಮಾಡ್ತೇವೆ ಅಂಥೇಳಿ ಮಾಡಿದ್ರೆ ಯಾವ ಉಪಯೋಗವೂ ಕೂಡ ಆಗಲ್ಲ ಅನ್ನುವಂಥ ಚರ್ಚೆ ನಡೀತಾ ಇದೆ. ಹಂಗೆ ಅನಿಸುತ್ತೆ ನಮಗೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಕೇವಲ ಏನೋ ಜನರಿಗೆ ಉದ್ಯೋಗ ಕಲ್ಪಿಸ್ಕೊಡ್ಬೇಕು, ಅವ್ರಿಗೆ ಒಂದು ಸಮಾಜದ ಒಳ್ಳೆಯ ಸ್ಥಾನಮಾನ ಬರಬೇಕು ಅಂಥೇಳಿ ನೀವು ಬರೀ ಇಂಗ್ಲೀಷನ್ನೇ ಕಲಿಸ್ತಾ ಹೋದರೆ, ಕನ್ನಡವನ್ನು ಕಡೆಗಣಿಸಿದ್ರೆ ದೊಡ್ಡ ಅನ್ಯಾಯ ಆಗುತ್ತೆ. ನಾವೇಳೋಣಂದರೆ kannada ಮಾಧ್ಯಮದಲ್ಲಿಯೇ ಇಂಗ್ಲೀಷನ್ನು ಕಲಿಸಿ, kannada ಜೊತೆ ಇಂಗ್ಲೀಷನ್ನು ಕಲಿಬೇಕು ಅವರು. ಎರಡೂ ಭಾಷೆಗಳನ್ನು ಏಕಕಾಲಕ್ಕೆ ಪರಿಣಾಮಕಾರಿಯಾಗಿ ಅತ್ಯಂತ ಕೌಶಲ್ಯ ರೀತಿಯಲ್ಲಿ ಕಲಿಸುವ ಕೆಲಸಗಳಾದಾಗ ಒಳ್ಳೆ ಪ್ರಯೋಜನ ಆಗತ್ತೆ.
ಚಿಂತಕರು, ತಜ್ಞರು ಹೇಳ್ತಾರೆ, ಯಾರು ಮಾತೃಭಾಷೆಯಲ್ಲಿ ಎಜುಕೇಷನ್ ಮಾಡಿರ್ತಾರೆ ಅವರು ದೊಡ್ಡ ಸಾಧನೆಗಳನ್ನ ಮಾಡಿರ್ತಾರೆ, ಮಾಡ್ತಾರೆ. ನಮಗೆ ಸಾಧನೆಗಳಿಗಿಂತ ನಮ್ಮ ಸಂವೇದನೆ ಬಹಳ ಮುಖ್ಯ, ನಮ್ಮ ಸಂಸ್ಕೃತಿ ಬಹಳ ಮುಖ್ಯ. ನಮ್ಮ ಭಾಷೆಯ ಅಂಬೋಣ ಏನೋ ಒಂದು ಇದೆಯಲ್ಲ, ಒಳಗಡೆ ಆಂತರ್ಯದ ವಿವೇಕ ಇದೆಯಲ್ಲ, ಆ ವಿವೇಕ ನಾವು ಹೇಳ್ಕೊಡದೆ ಬರೀ ಇಂಗ್ಲೀಷ್ನ ಹೇಳ್ಕೊಟ್ಬಿಟ್ಟು ಅವನಿಗೊಂದು ಉದ್ಯೋಗನೋ ಇನ್ನೇನೋ ಮಾಡ್ಕೊಡೋದಕ್ಕೆ ಮಾಡಿಬಿಟ್ರೆ ನಾವು ಏನು ಕ್ರಿಯೇಟ್ ಮಾಡ್ತೀವಿ? ನೀಲಗಿರಿ ತೋಪುಗಳನ್ನ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಈ ವಿಚಾರದ ಬಗ್ಗೆಯೂ ಕೂಡ ಪ್ರಭುತ್ವಗಳಿಗೆ, ಸರ್ಕಾರಗಳಿಗೆ, ಚಿಂತಕರುಗಳಿಗೆ, ಏನು ಏನು ಈ ಆಡಳಿತ ನಡೆಸೋರಿಗೆ ಯೋಚನೆ ಬರಲಿ, ಈ ಸಂವೇದನೆ ಕೂಡ ಇರಲಿ ಅಂತ ಹೇಳ್ತಾ ಚರ್ಚೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.